ತಾವು ಅಪ್ಪಟ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಅಂತ ಕೇಳ್ಪಟ್ಟಿದ್ದೇನೆ.
ಸರ್, ನನ್ನ ದೇವ್ರವರು. ಆ ಥರ ದೇವರು ಮುಂದೆ ಹುಟ್ಟಲ್ಲ, ಏನು ಹೇಳಿ, ಮತ್ತೆ ನಮ್ಮ ಕೈಗೆ ಸಿಕ್ಕಲ್ಲ. ನನ್ನ ದೇವ್ರವ್ರು ಯಾವತ್ತಿದ್ರು ನನ್ನ ದೇವ್ರ ದೇವ್ರೆ.
ಹ್ಮ್.
ಆ ಕುಂಭಮೇಳಕ್ಕೆ ಹೋಗಿದ್ದೆ, ಅಲ್ಲಿಗೆ ಹೋಗಿ ಆ, ಪುರೋಹಿತರು ಕರ್ಕೊಂಡೋಗಿ ಆ ಕುಂಭಮೇಳದಲ್ಲಿ ಅಪ್ಪು ಸರ್ ಭಾವಚಿತ್ರಕ್ಕೆ ಆ, ಮುಳುಗಿ ನಾನು ಎದ್ದಿ ಪುರೋಹಿತರಲ್ಲಿ ಇದು ಮಾಡಿ, ಅದ್ರಲ್ಲಿ ನನ್ ನಾನು ಯಾರೋ ಜನ ನೋಡ್ಬಿಟ್ಟು ಯೂಸ್ ಬರ್ಲಿ, ದುಡ್ಡು ಬರ್ಲಿ, ಯಾವ ಯೂಸು ದುಡ್ಡು ಬರಲ್ಲ, ಏನು ಬರಲ್ಲ, ಆ ಪಬ್ಲಿಸಿಟಿನೇ ಬೇಡ.
ಹ್ಮ್. ಹ್ಮ್. ಹೌದು. ಹೌದು.
ನನ್ನ ದೇವ್ರಿಗೋಸ್ಕರ ನಾನು ಎತ್ಕೊಂಡೋದೆ. ಯಾಕಂದ್ರೆ ಕೆಲವರು ಯಶ್ ಸರ್ದು, ದರ್ಶನ್ ಸರ್ದು, ಸುದೀಪ್ ಸರ್ದು ಮತ್ತು ಉಪೇಂದ್ರ ಸರ್ದು ಎಲ್ಲಾರ್ದು ಎತ್ಕೊಂಡು ಹೋಗ್ತಾ ಇದ್ರ ಅಲ್ಲಿ ಇಲ್ಲಿ.
ಹ್ಮ್. ಹೌದು.
ಒಂದ್ ಹೇಳ್ತೀನಿ ಕೇಳಿ, ನಮ್ಮ ದೇವ್ರು ನಾನು ಇಲ್ಲ ಅಂತ ಹೇಳ್ಬಿಟ್ಟು ಭಾವಚಿತ್ರ ಎತ್ಕೊಂಡು ಹೋಗ್ಬಿಟ್ಟು ನಾನು ಇದ್ ಮಾಡ್ಕೊಂತಾ ಇದ್ದೀನಿ.
ಹ್ಮ್.
ಇರೋರ್ನ ಎತ್ಕೊಂಡು ಹೋಗ್ಬೇಡಿ, ಅದ್ ನನ್ನ ನನ್ನ ಮನ್ಸು, ನನ್ನ ಅನಿಸಿಕೆ.
ಹ್ಮ್.
ಯಾಕಂದ್ರೆ ಅವ್ರದ್ದು ಪಾಪ ಇನ್ನೂ ಅವ್ರು ನೂರು ವರ್ಷ ಬದುಕ್ಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಲಿ, ಒಳ್ಳೊಳ್ಳೆ ಇದು ಎಲ್ಲಾ ಅಭಿಮಾನಿಗಳು ನಿಮ್ ಕಾಲುಗಳು ಮುಗಿದು ಕೇಳ್ಕೊಳೋದು ಒಂದೇ, ಆ ಭಾವಚಿತ್ರಗಳು ಇಲ್ಲಿ ಇಟ್ಕೊಳ್ಳಿ.
ಹ್ಮ್.
ಅಪ್ಪು ಸರ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಎತ್ಕೊಂಡು ಹೋಗ್ತಾ ಇದ್ದೀನಿ, ನಾನು ಎತ್ಕೊಂಡು ಹೋಗ್ಬಿಟ್ಟು ನಾನು ಮುನ್ಕೊಂಡ್ ಬರ್ತಾ ಇದ್ದೀನಿ ಹೊರತು, ದೇವಸ್ಥಾನಗಳಿಗೆ ಹೋಗ್ತಾನೆ ಹೊರತು ಬೇರೆ ಇನ್ನೇನಿಲ್ಲ.